ನಿನ್ನೆ ರಾತ್ರಿ ಅಹಿಂದ ಸಚಿವರು ಶಾಸಕರಿಗೆ ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಆಪ್ತನ ಔತಣಕೂಟದಲ್ಲಿ cm siddaramaiah ಕೂಡ ಭಾಗಿಯಾಗಿದ್ದಾರೆ. ಅನಾರೋಗ್ಯದ ನಡುವೆಯೂ ಕೂಡ cm siddaramaiah ಭಾಗಿಯಾಗಿದ್ದಾರೆ. ಊಟದ ನೆಪದಲ್ಲಿ ಅಹಿಂದ ನಾಯಕರ ರಣತಂತ್ರ, ಸಿಎಂ ಸ್ಥಾನವನ್ನ ಬಿಟ್ಟುಕೊಡದಂತೆ ಸಿದ್ದರಾಮಯ್ಯ ಮೇಲೆ ಒತ್ತಡವನ್ನ ಹೇರುವುದು ಇವರೆಲ್ಲರ ಅಜೆಂಡಾ ಆಗಿತ್ತು. ಅದರಂತೆ ಅಹಿಂದ ನಾಯಕರುಗಳು ಎಲ್ಲರೂ ಕೂಡ ಭಾಗಿಯಾಗಿದ್ರು Satish Jarkiholi ಅವರ ಮನೆಯಲ್ಲಿ ನಡೆದಂತ ಔತಣಕೂಟದಲ್ಲಿ. ಸಿದ್ದರಾಮಯ್ಯ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಆದರೂ ಕೂಡ ಅವರು ಭಾಗಿಯಾಗಿದ್ರು.
ಮ್ಯಾಗ ಹತ್ಬಿಡ್ರಿ ಸರ್.
cm siddaramaiah ಸೇರಿದಂತೆ Satish Jarkiholi ಅವರ ಆತ್ಮೀಯ ಶಾಸಕರು ಮತ್ತೆ ಕೆಲವು ಸಚಿವರುಗಳು ಇವತ್ತಿನ ನಿನ್ನೆ ನಡೆದಂತ ಡಿನ್ನರ್ ಪಾಲಿಟಿಕ್ಸ್ ನಲ್ಲಿ ಅಹಿಂದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿ ಚರ್ಚೆ ಮಾಡಿದ್ದಾರೆ. Satish Jarkiholi ಅವರು ಒಂದು ರಣತಂತ್ರ ಹೆಣದಂಗೆ ಕಾಣಿಸ್ತಾ ಇದೆ belagavi ಯ ಅಧಿವೇಶನದಲ್ಲೇ. ಚಳಿಗಾಲದ ಅಧಿವೇಶನ ನಡೀತಾ ಇದ್ರೆ ಇತ್ತ Satish Jarkiholi ಅವರು ತಮ್ಮ ಆತ್ಮೀಯರ ಜೊತೆಗೆ ಗುಪ್ತು ಗುಪ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಡಿನ್ನರ್ ಪಾಲಿಟಿಕ್ಸ್ ಮೂಲಕ ರಣತಂತ್ರವನ್ನ ಹೆಣೆಯುತ್ತಿದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನ ನೀವು ಬಿಟ್ಕೊಡ್ಬೇಡಿ ಅಂತ ಹೇಳಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನ ಹೇರೋದು ಈ ಡಿನ್ನರ್ ಪಾಲಿಟಿಕ್ಸ್ ಅಜೆಂಡಾ. ಅಹಿಂದ ನಾಯಕರು ನಾವು ನಿಮ್ ಜೊತೆಗಿದ್ದೀವಿ, ಏನೇ ಆದ್ರೂ ಕೂಡ ನಾವು ನಿಮ್ ಜೊತೆಗೆ ಇರ್ತೀವಿ, ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಿಟ್ಕೊಡಬೇಡಿ ಸಿಎಂ ಸ್ಥಾನ ಅಂತೇಳಿ ಹೇಳ್ತಾ ಇದ್ದಾರೆ. cm siddaramaiah ಇದಕ್ಕೆ ಓಕೆ ಅಂತೇಳಿ ಹೇಳಿದ್ದಾರೆ ಅನ್ನೋದು ಸಿಕ್ಕಿರುವಂತ ಮಾಹಿತಿ.
ನಿನ್ನೆ ರಾತ್ರಿ ಅಹಿಂದ ಸಚಿವರು ಶಾಸಕರಿಗೆ ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಆಪ್ತನ ಔತಣಕೂಟದಲ್ಲಿ cm siddaramaiah ಕೂಡ ಭಾಗಿಯಾಗಿದ್ದಾರೆ. ಅನಾರೋಗ್ಯದ ನಡುವೆಯೂ ಕೂಡ cm siddaramaiah ಭಾಗಿಯಾಗಿದ್ದಾರೆ. ಊಟದ ನೆಪದಲ್ಲಿ ಅಹಿಂದ ನಾಯಕರ ರಣತಂತ್ರ, ಸಿಎಂ ಸ್ಥಾನವನ್ನ ಬಿಟ್ಟುಕೊಡದಂತೆ ಸಿದ್ದರಾಮಯ್ಯ ಮೇಲೆ ಒತ್ತಡವನ್ನ ಹೇರುವುದು ಇವರೆಲ್ಲರ ಅಜೆಂಡಾ ಆಗಿತ್ತು. ಅದರಂತೆ ಅಹಿಂದ ನಾಯಕರುಗಳು ಎಲ್ಲರೂ ಕೂಡ ಭಾಗಿಯಾಗಿದ್ರು Satish Jarkiholi ಅವರ ಮನೆಯಲ್ಲಿ ನಡೆದಂತ ಔತಣಕೂಟದಲ್ಲಿ. ಸಿದ್ದರಾಮಯ್ಯ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಆದರೂ ಕೂಡ ಅವರು ಭಾಗಿಯಾಗಿದ್ರು.
ಮ್ಯಾಗ ಹತ್ಬಿಡ್ರಿ ಸರ್.
cm siddaramaiah ಸೇರಿದಂತೆ Satish Jarkiholi ಅವರ ಆತ್ಮೀಯ ಶಾಸಕರು ಮತ್ತೆ ಕೆಲವು ಸಚಿವರುಗಳು ಇವತ್ತಿನ ನಿನ್ನೆ ನಡೆದಂತ ಡಿನ್ನರ್ ಪಾಲಿಟಿಕ್ಸ್ ನಲ್ಲಿ ಅಹಿಂದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿ ಚರ್ಚೆ ಮಾಡಿದ್ದಾರೆ. Satish Jarkiholi ಅವರು ಒಂದು ರಣತಂತ್ರ ಹೆಣದಂಗೆ ಕಾಣಿಸ್ತಾ ಇದೆ belagavi ಯ ಅಧಿವೇಶನದಲ್ಲೇ. ಚಳಿಗಾಲದ ಅಧಿವೇಶನ ನಡೀತಾ ಇದ್ರೆ ಇತ್ತ Satish Jarkiholi ಅವರು ತಮ್ಮ ಆತ್ಮೀಯರ ಜೊತೆಗೆ ಗುಪ್ತು ಗುಪ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಡಿನ್ನರ್ ಪಾಲಿಟಿಕ್ಸ್ ಮೂಲಕ ರಣತಂತ್ರವನ್ನ ಹೆಣೆಯುತ್ತಿದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನ ನೀವು ಬಿಟ್ಕೊಡ್ಬೇಡಿ ಅಂತ ಹೇಳಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನ ಹೇರೋದು ಈ ಡಿನ್ನರ್ ಪಾಲಿಟಿಕ್ಸ್ ಅಜೆಂಡಾ. ಅಹಿಂದ ನಾಯಕರು ನಾವು ನಿಮ್ ಜೊತೆಗಿದ್ದೀವಿ, ಏನೇ ಆದ್ರೂ ಕೂಡ ನಾವು ನಿಮ್ ಜೊತೆಗೇ ಇರ್ತೀವಿ, ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬೇಡಿ ಸಿಎಂ ಸ್ಥಾನ ಅಂತೇಳಿ ಹೇಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಓಕೆ ಅಂತೇಳಿ ಹೇಳಿದ್ದಾರೆ ಅನ್ನೋದು ಸಿಕ್ಕಿರುವಂತ ಮಾಹಿತಿ.
ನಿನ್ನೆ ರಾತ್ರಿ ಅಹಿಂದ ಸಚಿವರು ಶಾಸಕರಿಗೆ ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಆಪ್ತನ ಔತಣಕೂಟದಲ್ಲಿ cm siddaramaiah ಕೂಡ ಭಾಗಿಯಾಗಿದ್ದಾರೆ. ಅನಾರೋಗ್ಯದ ನಡುವೆಯೂ ಕೂಡ cm siddaramaiah ಭಾಗಿಯಾಗಿದ್ದಾರೆ. ಊಟದ ನೆಪದಲ್ಲಿ ಅಹಿಂದ ನಾಯಕರ ರಣತಂತ್ರ, ಸಿಎಂ ಸ್ಥಾನವನ್ನ ಬಿಟ್ಟುಕೊಡದಂತೆ ಸಿದ್ದರಾಮಯ್ಯ ಮೇಲೆ ಒತ್ತಡವನ್ನ ಹೇರುವುದು ಇವರೆಲ್ಲರ ಅಜೆಂಡಾ ಆಗಿತ್ತು. ಅದರಂತೆ ಅಹಿಂದ ನಾಯಕರುಗಳು ಎಲ್ಲರೂ ಕೂಡ ಭಾಗಿಯಾಗಿದ್ರು Satish Jarkiholi ಅವರ ಮನೆಯಲ್ಲಿ ನಡೆದಂತ ಔತಣಕೂಟದಲ್ಲಿ. ಸಿದ್ದರಾಮಯ್ಯ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಆದರೂ ಕೂಡ ಅವರು ಭಾಗಿಯಾಗಿದ್ರು.
ಮ್ಯಾಗ ಹತ್ಬಿಡ್ರಿ ಸರ್.
cm siddaramaiah ಸೇರಿದಂತೆ Satish Jarkiholi ಅವರ ಆತ್ಮೀಯ ಶಾಸಕರು ಮತ್ತೆ ಕೆಲವು ಸಚಿವರುಗಳು ಇವತ್ತಿನ ನಿನ್ನೆ ನಡೆದಂತ ಡಿನ್ನರ್ ಪಾಲಿಟಿಕ್ಸ್ ನಲ್ಲಿ ಅಹಿಂದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿ ಚರ್ಚೆ ಮಾಡಿದ್ದಾರೆ. Satish Jarkiholi ಅವರು ಒಂದು ರಣತಂತ್ರ ಹೆಣದಂಗೆ ಕಾಣಿಸ್ತಾ ಇದೆ belagavi ಯ ಅಧಿವೇಶನದಲ್ಲೇ. ಚಳಿಗಾಲದ ಅಧಿವೇಶನ ನಡೀತಾ ಇದ್ರೆ ಇತ್ತ Satish Jarkiholi ಅವರು ತಮ್ಮ ಆತ್ಮೀಯರ ಜೊತೆಗೆ ಗುಪ್ತು ಗುಪ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಡಿನ್ನರ್ ಪಾಲಿಟಿಕ್ಸ್ ಮೂಲಕ ರಣತಂತ್ರವನ್ನ ಹೆಣೆಯುತ್ತಿದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನ ನೀವು ಬಿಟ್ಕೊಡ್ಬೇಡಿ ಅಂತ ಹೇಳಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನ ಹೇರೋದು ಈ ಡಿನ್ನರ್ ಪಾಲಿಟಿಕ್ಸ್ ಅಜೆಂಡಾ. ಅಹಿಂದ ನಾಯಕರು ನಾವು ನಿಮ್ ಜೊತೆಗಿದ್ದೀವಿ, ಏನೇ ಆದ್ರೂ ಕೂಡ ನಾವು ನಿಮ್ ಜೊತೆಗೇ ಇರ್ತೀವಿ, ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬೇಡಿ ಸಿಎಂ ಸ್ಥಾನ ಅಂತೇಳಿ ಹೇಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಓಕೆ ಅಂತೇಳಿ ಹೇಳಿದ್ದಾರೆ ಅನ್ನೋದು ಸಿಕ್ಕಿರುವಂತ ಮಾಹಿತಿ.